ಮಗಳೇ, ಈ ದೇವಿಯ ಆಶೀರ್ವಾದದಿಂದ ಒಂದಲ್ಲ ಒಂದು ದಿನ ನೀನು ಖಂಡಿತವಾಗಿಯೂ ಮಾತಾಡ್ತೀಯ ಮಗಳೇ, ಮಾತಾಡ್ತೀಯ.
ಅಪ್ಪ, ಚಂದ್ರಮುಖಿ ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದರು ಅವಳಿಗೆ ಮಾತು ಯಾವತ್ತೂ ಬರುದಿಲ್ಲಪ್ಪ, ಮಾತು ಯಾವತ್ತೂ.
ಹೇಳು ವೀರೇಶ್, ಯಾಕೋ ಯಾಕೋ ಅವಳನ್ನ ಹಾಗೆ ಹೇಳ್ತಾ ಇದೀಯಾ? ಆ? ದೈವಿ ಶಕ್ತಿ ಬಂದಿದ್ರೆ ಏನೆಲ್ಲ ಪವಾಡಗಳು ನಡೀತಿವೆ ಗೊತ್ತಾ ನಿನಗೆ?
ಏನೇ ಏನೇ?
ಮಗಳೇ, ಮಗಳೇ, ಅಣ್ಣನ ಮಾತಿಗೆ ನೀನಾಕೆ ಕಣ್ಣಿಸ್ತೀಯ ಮಗಳೇ?
ತಂಗಿ, ತಂಗಿ, ನನ್ನನ್ನು ಕ್ಷಮಿಸಮ್ಮ. ಮಾತನಾಡುವ ಶಕ್ತಿಯನ್ನೇ ಆ ಭಗವಂತ ನಿನ್ನಿಂದ ಕಸಿದುಕೊಂಡು ಬಿಟ್ಟ. ತಂಗಿ, ನೀ ಮೂಕಿಯಾದರೂ ಈ ಕುಟುಂಬದಲ್ಲಿ ಪ್ರಜ್ವಲಿಸುತ್ತಿರುವ ಚಂದ್ರ ಕಣೆ ನೀನು, ಚಂದ್ರ.
ಹೌದು ಮಗಳೇ, ಹೌದು. ನಿನಗೆ ಮಾತು ಬರೆದಿದ್ರೆ ಏನಾಯಿತು? ನೀನು ಸಕಲ ಕಲಾವಲ್ಲಭೆ. ಸಂಗೀತ ನುಡಿಸುವಲ್ಲಿ ರಾಜ್ಯಕ್ಕೆ ಕೀರ್ತಿ ತಂದವಳು ಕಣಮ್ಮ ನೀನು, ಕೀರ್ತಿ ತಂದವಳು.
ಈ ನನ್ನ ತಂಗಿಗೆ ಸರಿಸಾಟಿ ಯಾರಿದ್ದಾರೆ ಈ ಊರಲ್ಲಿ? ಚಂದ್ರಕ್ಕಿಂತ ಚಂದ ಈ ಚಂದ್ರಮುಖಿನೇ ಚಂದ.
ಮಗಳೇ, ಯಾಕೆ ಚಿಂತಿಸ್ತೀಯ ಮಗಳೇ? ನೋಡು, ನಿನ್ನಪ್ಪ ಕಾಲಿಲ್ಲದ ಕುಂಟ, ನಿನ್ನಣ್ಣ ನಮಗೋಸ್ಕರ ಅಲ್ಲಿ ಇಲ್ಲಿ ಕೆಲಸ ಮಾಡಿ ದುಡಿಯುತ್ತಿದ್ದಾನೆ. ನೋಡು, ಕಂಕಣ ಭಾಗ್ಯಕ್ಕೆ ಸಮಯ ಕೂಡಿ ಬರ್ಬೇಕು ಮಗಳೇ, ಸಮಯ ಕೂಡಿ ಬರ್ಬೇಕು. ಮಗಳೇ, ನೋಡು ಮಗಳೇ, ನೀನು ಸಾಮಾನ್ಯ ಹೆಣ್ಣಲ್ಲ. ನಿನಗೆ ಗರುಡ ಮಚ್ಚೆ ಇದೆ. ಅಂದು ಗೋಕರ್ಣಕ್ಕೆ ಬಂದ ಗುರುಜಿಯವರ ಕೊಟ್ಟ ಹಾರ ನಿನ್ನ ಕೊರಳಲ್ಲಿದೆ ಕಣಮ್ಮ, ನಿನ್ನ ಕೊರಳಲ್ಲಿದೆ. ಒಂದಿಲ್ಲ ಒಂದಿದೆ ನೀನು ಗುರುಜಿಯವರ ಮಂತ್ರ ಶಕ್ತಿಯಿಂದ ಮಾತಾಡ್ತೀಯ ಮಗಳೇ, ಮಾತಾಡ್ತೀಯ. ಹಾ, ಖಂಡಿತವಾಗಿಯೂ ಮಾತಾಡ್ತೀಯ.
ಹೌದಪ್ಪ, ಇವಳು ಮೂಕಿಯಾದರೂ ಗುರಿ ಸಾಧಿಸಬೇಕೆಂಬ ಛಲ ಇದೆ. ದೇಶದ್ರೋಹಿ ನಂಜುಂಡೇಶ್ವರನ ಅಕ್ರಮ ಸಾರಾಯಿ ದಂಧೆಗೆ ಕಡಿವಾಣ ಹಾಕಿದವಳೇ ಈ ಚಂದ್ರಮುಖಿ.
ಶಾಬಾಷ್ ಮಗಳೇ, ಶಾಬಾಷ್. ಗರುಡ ಮಚ್ಚೆ ಇದ್ದ ನನ್ನ ಮಗಳು ಯಾವುದಕ್ಕೂ ಹೆದರಲ್ಲ. ಮಗಳೇ, ಮಗಳೇ, ನನ್ನ ಪ್ರಾಣ ಒತ್ತೆ ಇಟ್ಟಾದರೂ ನಿನ್ನ ಮದುವೆ ಮಾಡಿಸ್ತೀನಿ ಮಗಳೇ, ಖಂಡಿತವಾಗಿಯೂ ಮಾಡಿಸ್ತೀನಿ.
ತಂಗಿ, ಒಂದು ಸರ್ಪ್ರೈಸ್ ವಿಷಯ ಹೇಳಬೇಕಂತ ಇದ್ದೆ. ನಿನ್ನ ಜೊತೆ ಹಸೆಮನೆ ಏರಲು ಪ್ರೇಮ್ ಎನ್ನುವ ಶ್ರೀಮಂತ ಯುವಕನನ್ನು ಸಂಸಾರ ನಡೆಸಲು ಮಾತು ಮುಖ್ಯವಲ್ಲ, ಸಂಸ್ಕಾರ ಮುಖ್ಯ ಅಂತ ಅವರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ ತಂಗಿ.
ನೋಡು, ನೋಡು ನಿಲೇಶ್, ಅವಳ ಖುಷಿ ನೋಡು. ಅದಕ್ಕೆ ಹೇಳುವುದು ಯಥಾಕಾರಿ ಯಥಾಚಾರಿ ತಥಾ ಭವತಿ ಎಂದು. ಅಂದರೆ ತನ್ನ ಕರ್ಮ ಮತ್ತು ನಡತೆಗೆ ಅನುಗುಣವಾಗಿ ವ್ಯಕ್ತಿಯ ವ್ಯಕ್ತಿ ಸ್ವರೂಪಗೊಳ್ಳುತ್ತದೆ.
ನಿನ್ನ ಅತ್ತಿಗೆಯನ್ನು ನಾನು ಯಾಕೆ ದೂರ ಮಾಡಲಿ ಚಂದ್ರು? ದಯವಿಟ್ಟು ಯಾವತ್ತೂ ಅವಳ ಹೆಸರನ್ನು ಎತ್ತಬೇಡ. ಕಟ್ಟಿದ ತಾಳಿ ಒಮ್ಮೆ ಕಳಚಿದ ಮೇಲೆ ಅದು ಮಂಗಳ ಹಾಡಿದ ನಾಟಕ. ಮತ್ತೆ ಕತೆ ಮುಂದುವರಿಸಲು ಸಾಧ್ಯವಿಲ್ಲ.
ಮಗಳೇ, ದೋಣಿ ದಿಕ್ಕು ತಪ್ಪಿದ ಮೇಲೆ ಏನಾಯ್ತು ಹೇಗಾಯ್ತು ಅಂತ ಪ್ರಶ್ನೆ ಕೇಳುವುದು ಸರಿಯಲ್ಲ ಮಗಳೇ. ಎಲ್ಲವೂ ವಿಧಿ ಲಿಖಿತ.
ಹಿಂದಿನ ಇತಿಹಾಸವನ್ನು ಕೆದುಕುವುದು ಸರಿಯಲ್ಲ ತಂಗಿ. ಈ ಹುಣ್ಣಿಮೆಯ ಚಂದ್ರಮುಖಿ ಸದಾ ಕಾಲ ಪ್ರಜ್ವಲಿಸುತ್ತಾ ಇರಬೇಕು ಅಷ್ಟೇ.
ನಗುತ್ತಿರಬೇಕು ಚಂದ್ರಮುಖಿ, ನಗುತ್ತಿರಬೇಕು ಚಂದ್ರಮುಖಿ, ಹೆತ್ತ ತಂದೆಯ ಮಡಿಲಿನಲಿ ನಗುತ್ತಿರಬೇಕು ಚಂದ್ರಮುಖಿ, ನಗುತ್ತಿರಬೇಕು ಚಂದ್ರಮುಖಿ.